ನಮಸ್ತೆ ಎಲ್ಲರಿಗೂ. ಯಾರು 7, 16, 25 ಈ ಸಂಖ್ಯೆನಲ್ಲಿ ಹುಟ್ಟಿದಿರಾ ನೀವು 7 ಸೀರೀಸ್ಗೆ ಸೇರ್ತೀರಾ. ಈ 2026ನೇ ವರ್ಷ ಹೇಗಿರುತ್ತೆ? 2026ನ ಕೂಡಿದರೆ 1 ಬರುತ್ತೆ. ಆ 1 ಇಸ್ ಸೂರ್ಯನ ಎನರ್ಜಿ, ನಿಮ್ಮದು 7 ಕೇತುವಿನ ಎನರ್ಜಿ. ಸೂರ್ಯ ಪ್ಲಸ್ ಕೇತು ಎನರ್ಜಿ ಅಂತ ನೋಡಿದಾಗ ಈ ವರ್ಷದಲ್ಲಿ ಡೀಪ್ ಥಿಂಕಿಂಗ್ ವರ್ಷ ಅಂತ ಕರೀತಾರೆ. ಯಾವುದಾದ್ರೂ ಒಂದ್ರ ಬಗ್ಗೆ ಡೀಪ್ ಥಿಂಕಿಂಗ್ ಜಾಸ್ತಿ ಆಗುತ್ತೆ. ಕೆರಿಯರ್ ಅಂತ ನೋಡಿದಾಗ ರಿಸರ್ಚ್ ಮಾಡ್ತಕ್ಕಂಥವ್ರಿಗೆ, ಅನಲೈಸ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ವೆರಿ ವೆರಿ ಎಕ್ಸಲೆಂಟ್ ಟೈಮ್. ಅಸ್ಟ್ರಾಲಜಿಲಿರೋರ್ಗೂ ಎಕ್ಸಲೆಂಟ್ ಟೈಮ್, ಸಾಫ್ಟ್ವೇರಲ್ಲಿರೋರ್ಗೂ ಎಕ್ಸಲೆಂಟ್ ಟೈಮ್, ಉಳಿದವ್ರಿಗೆ ಸಾಧಾರಣ ಫಲ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ಪಿರಿಚುವಲ್ ಕನ್ಸಲ್ಟಿಂಗು ಸಕ್ಸಸ್ ತುಂಬ ಆಗುತ್ತೆ. ಹೀಲಿಂಗ್ ಮಾಡೋರಿಗೆ ಕನ್ಸಲ್ಟೇಷನ್, ಅದ್ಯಾವುದೇ ಅಸ್ಟ್ರಾಲಜಿ ಆಗಿರ್ಬೋದು, ಸೈಕಾಲಜಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಈ ರೀತಿ ಇರ್ತಕ್ಕಂಥವ್ರು ಬಿಗ್ ಸಕ್ಸಸ್ ಆಗ್ತೀರಾ ಈ ವರ್ಷದಲ್ಲಿ. ಒಳ್ಳೆ ದುಡ್ಡು ಕೂಡ ಬರ್ತಕ್ಕಂಥ ತೋರಿಸುತ್ತೆ. ಉಳಿದವ್ರಿಗೆ ಸ್ವಲ್ಪ ಕಟ್ಕಟ್ಟಾಗಿ ಬರ್ತಕ್ಕಂಥದ್ದು ಸಾಧಾರಣ ಫಲವಾಗಿ ತೋರಿಸುತ್ತೆ. ದುಡ್ಡು ಅಂತ ನೋಡಿದಾಗ ಈ 7 ಸೀರೀಸ್ ಅವ್ರಿಗೆ ಅನ್ಎಕ್ಸ್ಪೆಕ್ಟೆಡ್ ಮನಿ ಬರುತ್ತೆ ಈ ವರ್ಷದಲ್ಲಿ. ಸೇವಿಂಗ್ಸ್ ಮಾಡ್ತಕ್ಕಂಥದ್ದು ಎಸ್ಪೆಷಲಿ ಇಯರ್, ನಾನು ಈ ವರ್ಷ ಅಯ್ಯೋ ಇಷ್ಟು ವರ್ಷ ಸೇವಿಂಗ್ಸೇ ಮಾಡಿರಲಿಲ್ಲ, ಈ ವರ್ಷ ನಾನು ಸೇವಿಂಗ್ಸ್ ಮಾಡ್ತಾಯಿದ್ದೀನಿ ಮನಿನ, ಈ ವರ್ಷದಲ್ಲಿ ಇದು ಮೈನ್ ಇವೆಂಟ್. ದುಡ್ಡು ಕೂಡ ಹಂಗೆ ಬರ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ ಕೆಲವು ವಿಚಾರದಲ್ಲಿ. ಮ್ಯಾರೇಜ್ ಜೀವನ ಅಂತ ನೋಡಿದಾಗ ಕಮ್ಯುನಿಕೇಷನ್ ಸಮಸ್ಯೆ ತೋರಿಸ್ತಾ ಇದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು, ಐಸೋಲೇಷನ್ ಅಂತ ಕರಿತೀವಿ. ಸೊ ಎಲ್ಲೋ ಒಂದು ಕಡೆ ಕಮ್ಯುನಿಕೇಷನ್ನ ಕರೆಕ್ಟಾಗಿ ಇಟ್ಕೊಂಡ್ರೆ ಮದುವೆ ಜೀವನ ಆಗಿರ್ಬೋದು, ಲವ್ ಲೈಫ್ ಆಗಿರ್ಬೋದು, ತುಂಬ ಚೆನ್ನಾಗಿ ಉಳ್ಕೊಳ್ಳುತ್ತೆ. ಆ ಕಮ್ಯುನಿಕೇಷನ್ ತಪ್ಪಿದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದು, ಪ್ರತಿಯೊಂದಕ್ಕೂ ಏನೇನೋ ಕಲ್ಪನೆ ಮಾಡ್ಕೊಳ್ಳೋದು, ಓವರ್ ಥಿಂಕ್ ಮಾಡಿಕೊಂಡು ಅದನ್ನೇ ಬೆಳೆಸ್ಕೊಂಡು ಹೋಗ್ತಾ ಇದ್ದರೆ ಆ ಸಂಬಂಧಗಳು ಕಟ್ಟಾಗತ್ತೆ. ಸುಮ್ಮನಿದ್ರೆ ಎಲ್ಲ ಒಳ್ಳೆಯದಾಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಹೆಲ್ತ್ ಅಂತ ಬಂದಾಗ ನರ್ವಸ್ನೆಸ್ ಸಿಸ್ಟಮಲ್ಲಿ ಸ್ವಲ್ಪ ಸಮಸ್ಯೆ, ಸ್ವಲ್ಪ ಏನೋ ಒದ್ದಾಟ ಜಾಸ್ತಿ ಆಗ್ತಕ್ಕಂಥದ್ದು, ಫಿಯರಿಂಗ್ ಅಂತ ಹೇಳ್ತೀವಿ, ಸ್ವಲ್ಪ ಜಾಸ್ತಿ ಆಗುತ್ತೆ ಕೆಲವೊಂದು ಸಮಸ್ಯೆಗಳಿಂದ. ಸ್ವಲ್ಪ ಸಮಾಧಾನವಾಗಿರಬೇಕು. ಸೊ ಇದಕ್ಕೆ ರೆಮಿಡಿ ಬಂದ್ಬಿಟ್ಟು ಮೆಡಿಟೇಷನ್. ಈ 7ನೇ ಸೀರೀಸ್ ಅವರು ಈ ವರ್ಷದಲ್ಲಿ ಜಾಸ್ತಿ ಮೆಡಿಟೇಷನ್ ಮಾಡಿದಷ್ಟು ತುಂಬ ಚೆನ್ನಾಗಿರುತ್ತೆ ಮನಸ್ಸು. ಮೆಡಿಟೇಷನ್ ಮಾಡ್ತಾ ಇಲ್ಲ, ಕಿರಿಕಿರಿ, ಮೈಂಡು ತುಂಬ ಕಿರಿಕಿರಿ ಹೋಗುತ್ತೆ. ಸೊ ಇದೆಲ್ಲ ನೋಡ್ಕೋಬೇಕು. ಆಧ್ಯಾತ್ಮಿಕ ವರ್ಷ ಅಂತ ಹೇಳ್ಬೋದು. ಕೆಲವೊಂದು ತಪ್ಪುಗಳನ್ನ ತಿತ್ಕೊಳ್ಳೋಕ್ಕಾಗಿರ್ಬೋದು, ಕೆಟ್ಟ ಬುದ್ಧಿಗಳನ್ನ ಬಿಡೋಕ್ಕಾಗಿರ್ಬೋದು, ಒಳ್ಳೆ ಇಯರ್ ಅಂತ ಹೇಳ್ಬೋದು. ಹಾಗೆ ಲಕ್ಕಿ ಕಲರ್ ಬಂದ್ಬಿಟ್ಟು 7 ಸೀರೀಸ್ ಅವ್ರಿಗೆ ಗ್ರೇ ಮತ್ತು ಸಿಲ್ವರ್. ನೀವು ಹಬ್ಬಗಳಿಗೆ, ಫಂಕ್ಷನ್ಸ್ಗಳಿಗೆ, ಮೇನ್ ಮೇನ್ ಇವೆಂಟ್ಸ್ಗಳಿಗೆ ಬಳಸಬೇಕಾ, ಈ ಕಲರ್ಸನ್ನು ನೀವು ಬಳಸ್ಬೋದು. 7 ಸೀರೀಸ್ ಅವ್ರಿಗೆ ಲಕ್ಕಿ ಡೇಟ್ಸ್ ಅಥವಾ ನಂಬರ್ಸ್ ಈ ವರ್ಷದಲ್ಲಿ 2 ಮತ್ತು 7, 2ನೇ ತಾರೀಕು 7ನೇ ತಾರೀಕಲ್ಲಿ ಅಪ್ಲಿಕೇಶನ್ ಆಗ್ತಕ್ಕಂಥದ್ದು ಅಥವಾ ಆ ಒಂದು ತಾರೀಕಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಈ ವರ್ಷದಲ್ಲಿ ಅದೃಷ್ಟ ತಂದುಕೊಡುತ್ತೆ. ಒಂದು ಪಾಸಿಟಿವ್ ವೈಬ್ರೇಷನ್. ಅದೃಷ್ಟ ಅಂದ್ರೇನು? Positive vibration. ನಮ್ಮ ಕೆಲಸ ನಾವು ಮಾಡಬೇಕು, ಫಲ ದೇವ್ರಿಗೆ ಬಿಟ್ಬಿಡ್ಬೇಕು. ಈ ತಾರೀಕಲ್ಲಿ ಮಾಡಿದ ತಕ್ಷಣ ನಂಗೆ ಈ ಫಲ ಬೇಕೇ ಬೇಕು. ಏಕೆಂದರೆ ನ್ಯೂಮರಾಲಜಿ ಅಂತಕ್ಕಂಥದ್ದು 20% ಫಲ, ನಿಮ್ಮ ಜಾತಕ ಅಂತಕ್ಕಂಥದ್ದು 80% ಫಲ. ಯಾಕೆಂದರೆ ಕೋಟ್ಯಾಂತರ ಜನ ಹುಟ್ಟಿರೋದ್ರಿಂದ 20% ಅಂತೂ ಗ್ಯಾರಂಟಿ ಅಪ್ಲೈ ಆಗುತ್ತೆ. ಕಂಪ್ಲೀಟ್ ಅಪ್ಲೈ ಆಗಬೇಕಾ ನಿಮ್ಮ ಜಾತಕದ ಮೇಲೆ ಇದು ಹೈಲೈಟ್ ಮಾಡುತ್ತೆ ಫಲನ. ನಿಮ್ಮ ಜಾತಕದಲ್ಲಿ ಈ ವರ್ಷ ನೋಡುತ್ತದು ನ್ಯೂಮರಾಲಜಿ ಏನಿದೆ ಅಂತ, ಅದನ್ನು ಹೈಲೈಟ್ ಮಾಡಿ ಕಿರೀಟ ಹಾಕುತ್ತೆ. ಅಲ್ಲಿ ಹೈಲೈಟ್ ಆಗಿಲ್ಲ ಜಾತಕ, 20% ಸ್ಮಾಲಾಗಿ ಕೊಟ್ಬಿಟ್ಟು ಹೋಗುತ್ತೆ. ಇಲ್ಲಾಂದರೆ ಎಲ್ಲರೂ ದುಡ್ಡು ಮಾಡ್ತಾರೆ 7ನೇ ಸೀರೀಸ್ ಅವರು ಅಂತ ಬಂದುಬಿಟ್ರೆ ಎಲ್ಲರೂ ಮಾಡಲ್ಲ, ಸಾಧ್ಯನೇ ಇಲ್ಲ. 20% ಭಗವಂತ ಕೊಟ್ಟೇ ಕೊಡ್ತಾನೆ ಆ ನಂಬರ್ ವೈಬ್ರೇಷನ್ ಪ್ರಕಾರ. ಉಳಿದಿದ್ದನ್ನು ಜಾತಕ ನೋಡೇ ಕೊಡೋದು. ಜಾತಕದಲ್ಲಿದ್ದರೆ ಡಬಲ್ ತ್ರಿಬಲ್ ಮಾಡಿಬಿಡುತ್ತೆ ನ್ಯೂಮರಾಲಜಿ. ಅರ್ಥ ಮಾಡ್ಕೊಳ್ಳಿ, ಜಾತಕದಲ್ಲಿದ್ದರೆ ಡಬಲ್ ತ್ರಿಬಲ್ ಹೈಲೈಟ್ ಕಾನ್ಸೆಪ್ಟ್ ಹಿಂಗೆ ಇರೋದು. ಇದನ್ನು ಜನಗಳು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ನ್ಯೂಮರಾಲಜಿ ಆಗಿರ್ಬೋದು, ಅಸ್ಟ್ರಾಲಜಿ ಆಗಿರ್ಬೋದು. ಸುಮ್ಮನೆ ನ್ಯೂಮರಾಲಜಿನ ನಂಬರ್ ನೋಡ್ಕೋತಾ ಇದ್ದೀನಿ, ಸೂಪರಾಗಿದೆ, ಎಲ್ಲನೂ ಕರೆಕ್ಟಾಗಿ ಅಪ್ಲೈ ಮಾಡ್ಕೋಬೇಕು. ಇಲ್ಲಾಂದರೆ ತಪ್ಪು ತಿಳುವಳಿಕೆಗಳು ಜಾಸ್ತಿ ಆಗುತ್ತೆ ಶಾಸ್ತ್ರಗಳಲ್ಲಿ. ಸೊ ಹಾಗೆ ಓಂ ಕೇಂ ಕೇತುವೆ ನಮಃ. ಸೊ ಈ ಒಂದು ಮಂತ್ರವನ್ನು 108 ಸಲ ತಿಂಗಳಿಗೊಂದು ಸಲ ಏನಾದರೂ ಹೇಳ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಅದ್ರ ಜೊತೆಗೆ meditation very very important. Video ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ನಿಮಗೆ ಬೇಗ ಸಿಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.